ಶ್ರೀ ಕ್ಷೇತ್ರ ರಕ್ಷಣಾಪುರ ಇತಿಹಾಸ ಪ್ರಸಿದ್ಧ ಕಾಪು ಶ್ರೀ ಹಳೇ ಮಾರಿಯಮ್ಮ ಸನ್ನಿಧಾನ ಸಮಗ್ರ ಜೀರ್ಣೋದ್ಧಾರ ಮಹಾಸಂಕಲ್ಪ, ಶ್ರೀ ಆದಿಶಕ್ತಿ ಸನ್ನಿಧಾನ ಪುನರುತ್ಥಾನ ಮೂಲನಿಧಿ ಸಮರ್ಪಣಾ ಮಹಾ ಅಭಿಯಾನ. ಇದೇ ಬರುವ ಮಾರ್ಚ್ 25ರಂದು ಮಂಗಳವಾರ ಸುಗ್ಗಿ ಮಹಾ ಜಾತ್ರೆಯ ಪರ್ವಕಾಲದಂದು ರಾತ್ರಿ 9:30 ಗಂಟೆಗೆ ಸಭಾ ಕಾರ್ಯಕ್ರಮ, ಭಕ್ತಾದಿಗಳಿಗೆ ಜೀರ್ಣೋದ್ಧಾರ ಮೂಲನಿಧಿ ಕಾಣಿಕೆಡಬ್ಬಿ ವಿತರಣಾ ಕಾರ್ಯಕ್ರಮ ಜರಗಲಿದೆ. ಕೋಟೆಯಿಂದ ಪೇಟೆಗೆ ಬಂದು ಶ್ರೀಸಿಂಹಾಸನ ಗದ್ದುಗೆಯನ್ನೇರಿ ಸೃಷ್ಟಿಯ ಚರಾಚರದ ಕಲ್ಯಾಣಕ್ಕಾಗಿಯೇ ಶಾಶ್ವತವಾಗಿ ನೆಲೆ ನಿಂತಿಹ ಶ್ರೀ ಆದಿಶಕ್ತಿ ಮೂಲ ಮಹಾ ಸನ್ನಿಧಾನದಲ್ಲಿ ಜರಗಲಿರುವ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಶ್ರೀ ಶಕ್ತಿ ಸನ್ನಿಧಾನದ ಜೀರ್ಣೋದ್ಧಾರ ಮಹಾಸಂಕಲ್ಪ ಮೂಲನಿಧಿ ಸಮರ್ಪಣಾ ಅಭಿಯಾನ ಪುಣ್ಯಪ್ರದ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಗನ್ಮಾತೆ ಕಾಪು ಶ್ರೀ ಹಳೇ ಮಾರಿಯಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.